ಎಲ್ರಿಗೂ ನಿಮ್ಮ ರಾ ಬಂದೋಳ್ ಮಾಡುವ ನಮಸ್ಕಾರಗಳು. ನಾನೀಗ ಕತ್ತಲು ಅನ್ನೋ ಕವಿತೆಯನ್ನು ರಚನೆ ಮಾಡಿ ಕೆಲವು ವರ್ಷಗಳಾಯಿತು, ಅದನ್ನು ಹೇಳ್ತಾ ಇದ್ದೀನಿ. ಕವಿತೆಯ ಹೆಸರು ಕತ್ತಲು, ರಚನೆ ರಾ ಬಂದೋಳ್. ಕತ್ತಲಿನ ಟೆಂಟನ್ನು ನೆಲಕ್ಕೆ ಎಳೆದು ಮೊಳೆ ಹೊಡೆದು ಒಳಗಿರುತ್ತೇನೆ, ಅಡಗಿರುವುದಿಲ್ಲ. ಕತ್ತಲಿನ ಒಂದೊಂದೇ ನೂಲುಗಳನ್ನು ಎಳೆದು ಗೂಡು ಕಟ್ಟಿ ಒಳಗೆ ಬೆಚ್ಚಗಿರುತ್ತೇನೆ. ಪ್ರಣಯದ ಹಕ್ಕಿ ಮದಿಸಿ ಘೀಳಿಡುವುದು ರಮ್ಯ ರಾತ್ರಿಗಳಲ್ಲೇ. ರಾತ್ರಿ ಎಂದರೆ ಬರೀ ಕಪ್ಪು ಅಲ್ಲ, ಒಮ್ಮೆ ಮುಗಿಲು ನೋಡು, ನಕ್ಷತ್ರಗಳ ಹೊಳಪಿಗೆ ಬೆಚ್ಚಿ ಬಿದ್ದೀಯ ಜೋಕೆ. ಬೆಳಕು ಹೊಳೆಯುವುದು ಕತ್ತಲಲ್ಲೇ, ಬೇಕೆಂದರೆ ಹಗಲಲ್ಲೂ ಕಣ್ಮುಚ್ಚಿ ಕೂರುವ ವೃದ್ಧರ ಕೇಳು. ಮೇಕಪ್ಪು ಬೇಡುವುದು ಹಗಲು, ಕತ್ತಲ ಜಲಪಾತಕ್ಕೆ ಮುಖ ಮೈ ಒಡ್ಡು, ಬಣ್ಣದೊಳೆದು ಕೇವಲ ನೀನಷ್ಟೇ ಉಳಿಯುವೆ. ನಮಸ್ಕಾರ.